ಒಂದೆಡೆ ಹಾಲಿನ ದರ ಏರಿಕೆ ಶಾಕ್ ನೀಡ್ತಿದ್ರೆ, ಇತ್ತ ಮದ್ಯಪ್ರಿಯರಿಗೆ ಆಲ್ಕೋಹಾಲ್ ದರ ಏರಿಕೆಯು ಜೇಬು ಸುಡೋದಕ್ಕೆ ಮುಂದಾಗಿದೆ. ಅಬಕಾರಿ ಇಲಾಖೆಗೆ ರಾಜ್ಯ ಸರ್ಕಾರ ಹೊಸ ಟಾರ್ಗೆಟ್ ಕೊಟ್ಟಿದ್ದು, ಟಾರ್ಗೆಟ್ ರೀಚ್ಗಾಗಿ ಮದ್ಯಪ್ರಿಯರು ಮತ್ತು ಮಾರಾಟಗಾರರ ಮೇಲೆ ಹೊರೆ ಹಾಕಲು ಅಬಕಾರಿ ಇಲಾಖೆ ಸಜ್ಜಾಗಿದೆ. ಈ ಬಾರಿ ಬರೋಬ್ಬರಿ 10 ರೂಪಾಯಿನಿಂದ 20 ರೂಪಾಯಿವರೆಗೆ ದರ ಏರಿಕೆಗೆ ಚಿಂತನೆ ನಡೆದಿದೆ. ಕಳೆದ ವರ್ಷ ರಾಜ್ಯ ಸರ್ಕಾರ ಅಬಕಾರಿ ಇಲಾಖೆಗೆ 3,800 ಸಾವಿರ ಕೋಟಿ ಟಾರ್ಗೆಟ್ ನೀಡಿತ್ತು. ಈ ವರ್ಷ 40,000 ಕೋಟಿ ಟಾರ್ಗೆಟ್ ನೀಡಿದೆಯಂತೆ. ನೀರು ಹಿಡಿಯೋ ವೇಳೆ ವಿದ್ಯುತ್ ಶಾಕ್ ತಗುಲಿ ಮಹಿಳೆ ಸಾವಿಗೀಡಾದ ಘಟನೆ ಬೆಂಗಳೂರಿನ ಆನಂದಪುರದಲ್ಲಿ ನಡೆದಿದೆ. 58 ವರ್ಷದ ಸೆಲ್ವಿ ಅನ್ನೋ ಮಹಿಳೆ ಬೆಳಗ್ಗೆ 5:30 ವೇಳೆಗೆ ಮೋಟಾರ್ ಸ್ಟಾರ್ಟ್ ಮಾಡೋದಕ್ಕೆ ಮುಂದಾಗಿದ್ದಾಳೆ. ಈ ವೇಳೆ ಕರೆಂಟ್ ಶಾಕ್ ತಗುಲಿ ಸಾವಿಗೀಡಾಗಿದ್ದಾಳೆ. ಸೆಲ್ವಿ ಸಾವಿನ ಬಳಿಕ ರೊಚ್ಚಿಗೆದ್ದ ನಿವಾಸಿಗಳು ಚಾಮರಾಜಪೇಟೆ ಶಾಸಕ ಜಮೀರ್ ವಿರುದ್ಧ ಆಕ್ರೋಶವನ್ನ ಹೊರಹಾಕಿ ಪ್ರತಿಭಟನೆ ನಡೆಸಿದ್ರು. ಇಲ್ಲಿರೋ ಒಂದು ಮನೆಗೂ ನೀರಿನ ಸಂಪರ್ಕ ಇಲ್ಲ. ದೊಡ್ಡ ಪೈಪ್ಲೈನ್ನಲ್ಲಿ ಮೋಟಾರ್ ಕನೆಕ್ಷನ್ ನೀಡಲಾಗಿದೆ. ಬೆಳಗ್ಗೆ 3 ಗಂಟೆಗೆ ನೀರು ಬಿಟ್ಟು ಬೆಳಗ್ಗೆ 6 ಗಂಟೆಗೆ ನಿಲ್ಲಿಸ್ತಾರೆ. ಈ ವೇಳೆ ಹಿಡ್ಕೊಂಡ್ರಷ್ಟೇ ನಮಗ್ ನೀರು. ಕಳೆದ 30 ವರ್ಷದಿಂದ ಇದೇ ಪರಿಸ್ಥಿತಿ ಇದೆ. ನಮ್ಮ ಕಷ್ಟ ಕೇಳೋರಿಲ್ಲ ಅಂತ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ರು. ಮನೆಗಳಿಗೆ ಪ್ರತ್ಯೇಕ ನೀರಿನ ಸೌಲಭ್ಯ ಇರದ ಹಿನ್ನೆಲೆ ಪ್ರತಿ ಮನೆಗೂ ಸಾಲು ಸಾಲು ಮೋಟಾರ್ ಅಳವಡಿಸಿಕೊಂಡಿದ್ದಾರೆ. ಸ್ವಲ್ಪ ಯಾಮಾರಿದ್ರೂ ಇಲ್ಲಿ ಜೀವಗಳೇ ಹೋಗ್ಬಿಡತ್ತೆ. ಈ ಬಗ್ಗೆ ಶಾಸಕ ಜಮೀರ್ ಬಳಿ ಎಷ್ಟೋ ಬಾರಿ ಮನವಿ ಮಾಡಿದ್ರು ಪ್ರಯೋಜನ ಆಗಿಲ್ಲ ಅಂತ ಆನಂದಪುರ ಜನತೆ ಆರೋಪ ಮಾಡಿದ್ರು. ಪಕ್ಕದಲ್ಲೇ ಇರೋ ಟಿಪ್ಪು ನಗರಕ್ಕೆ ಬೇಕಾದಷ್ಟು ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ಮನೆ ಮನೆಗೂ ನೀರಿನ ವ್ಯವಸ್ಥೆ ಇದೆ. ನಾವು ಕೇಳಿದ್ರೆ ಇದು ಸ್ಲಮ್ ಅಂತಾರೆ. ಯಾಕೆ ನಾವು ಅವರಿಗೆ ವೋಟ್ ಹಾಕಲ್ವಾ ಅಂತ ಆನಂದಪುರ ಜನತೆ ಪ್ರತಿಭಟನೆ ನಡೆಸಿದ್ರು. ಶಾಸಕ ಜಮೀರ್ ಹಿಂದೂಗಳಿಗೊಂದು ಮುಸ್ಲಿಮರಿಗೊಂದು ನ್ಯಾಯ ಸೌಲಭ್ಯ ಕೊಡ್ತಾರೆ ಅಂತ ಆರೋಪಿಸಿದ್ರು. ವಿದ್ಯುತ್ ಶಾಕ್ನಿಂದ ಸಾವಿಗೀಡಾದ ಸೆಲ್ವಿ ಕುಟುಂಬಕ್ಕೆ ಪರಿಹಾರ ಕೊಡ್ತೀನಿ ಎಂದ ಶಾಸಕ ಜಮೀರ್ ಬಾಯಿ ಮಾತಿಗಷ್ಟೇ ಪರಿಹಾರದ ಬಗ್ಗೆ ಮಾತಾಡಿ ಯಾವುದೇ ಪರಿಹಾರ ನೀಡದೆ ಹಾಗೆ ವಾಪಸ್ಸಾಗಿದ್ದಾರೆ. ಮೃತ ಸೆಲ್ವಿ ಸಾವಿನ ಬಳಿಕ ಆನಂದಪುರ ನಿವಾಸಿಗಳು ಪ್ರತಿಭಟನೆ ನಡೆಸುತ್ತಿದ್ರು. ಈ ವೇಳೆ ಭೇಟಿ ನೀಡಿದ ಜಮೀರ್ ಸ್ಥಳದಲ್ಲೇ 5 ಲಕ್ಷ ಪರಿಹಾರ ಘೋಷಣೆ ಮಾಡಿದ್ರು. 5 ಲಕ್ಷ ಹಣ ತರುವಂತೆ ಆಪ್ತರಿಗೆ ಹೇಳಿ ಕಳಿಸಿದ್ರು. ಬಳಿಕ 4 ದಿನದ ನಂತರ ಬರ್ತೀನಿ ಅಂತ ಅಲ್ಲಿಂದ ಕಾಲ್ಕಿತ್ತ ಜಮೀರ್ ಅನಧಿಕೃತವಾಗಿ 3ರಿಂದ 4 ಫ್ಲೋರ್ ಮನೆಗಳನ್ನ ಅಲ್ಲಿ ಕಟ್ಕೊಂಡಿದ್ದಾರೆ. ಮನೆ ಮನೆಗೆ ಮೋಟಾರ್ ಹಾಕೊಂಡಿದ್ದಾರೆ. 15 ದಿನದ ಹಿಂದೆ ಬಂದು ಮನೆ ಮನೆಗೆ ಕಾವೇರಿ ನೀರು ನೀಡೋ ಯೋಜನೆಗೆ ಗುದ್ಲಿ ಪೂಜೆ ಮಾಡಿದ್ದೇವೆ ಅಂತ ಹಾರಿಕೆ ಉತ್ತರ ನೀಡಿ ಅಲ್ಲಿಂದ ಕಾಲ್ಕಿತ್ರು. ಯೂನಿಫಾರ್ಮ್ ಇಲ್ಲದೆ ಆಟೋ ಚಾಲನೆ ಮಾಡೋ ಚಾಲಕರಿಗೆ ಸಾರಿಗೆ ಇಲಾಖೆ ಶಾಕ್ ನೀಡಿದೆ. ಆಟೋ ಚಾಲಕರಿಗೆ ಬಿಸಿ ಮುಟ್ಟಿಸೋದಕ್ಕೆ ಮುಂದಾದ ಸಾರಿಗೆ ಇಲಾಖೆ ನಗರದಲ್ಲಿ ಆಟೋ ಚಾಲನೆ ಮಾಡಬೇಕು ಅಂದ್ರೆ ಯೂನಿಫಾರ್ಮ್ ಕಡ್ಡಾಯ. ಆಟೋ ಮೇಲೆ ಬೇಕಾಬಿಟ್ಟಿ ಪೋಸ್ಟರ್ ಹಾಕುವಂತಿಲ್ಲ, ಸಂಚಾರಿ ನಿಯಮ ಉಲ್ಲಂಘಿಸಿ ಆಟೋ ಚಲಾಯಿಸುವಂತಿಲ್ಲ ಅಂತ ಖಡಕ್ ಸೂಚನೆ ಹೊರಡಿಸಿದ್ದು, ಪ್ರಯಾಣಿಕರ ಜೊತೆ ಭಯ ಹುಟ್ಟಿಸೋ ರೀತಿಲಿ ವರ್ತಿಸುವಂತಿಲ್ಲ ಎಂದಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.